Maggi ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ದೊಡ್ಡವರು ಕೂಡ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ, ಸಂಜೆ ಸ್ನ್ಯಾಕ್ಸ್ಗೆ, ಕೆಲವರು ಮಧ್ಯಾಹ್ನ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಮಾಡಿಕೊಡ್ತಾರೆ. ಒಂದು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ, ಆ್ಯಂಡ್ ಮತ್ತೊಂದು ಈಸಿಯಾಗಿ ಫಟಾಫಟ್ ಅಂತ ಫೈವ್ ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡ್ಬೋದು ಅಂತ. ಆದರೆ ಎಲ್ರಿಗೂ ಅಚ್ಚುಮೆಚ್ಚಾದ ಈ ಮ್ಯಾಗಿ ಜೀವವನ್ನೇ ಬಲಿ ತೆಗೆದುಕೊಳ್ಳುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಯಾಕೆ ಅಂತ ಈ ಸ್ಟೋರಿಲಿ ಹೇಳ್ತೀವಿ, ಗಮನ ಇಟ್ಟು ಕೇಳಿ. ಪುರನ್ಪುರ ತಹಸಿಲ್ ಪ್ರದೇಶದಲ್ಲಿ ನಡೆದ ದಾರುಣ ಘಟನೆ ಇದಾಗಿದೆ. ಉತ್ತರ ಪ್ರದೇಶದ ಫಿಲಿಬಿಟ್ನಲ್ಲಿ ಮ್ಯಾಗಿ ಸೇವಿಸಿ ಹತ್ತು ವರ್ಷದ ಬಾಲಕ ಮೃತಪಟ್ಟಿದ್ದಾನೆ. ಒಂದೇ ಕುಟುಂಬದ ಐವರು ಅಸ್ವಸ್ಥರಾಗಿದ್ದಾರೆ. ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ ಈಗಾಗಲೇ. ಪುರನ್ಪುರ ತಹಸಿಲ್ ಪ್ರದೇಶದ ಹಜಾರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದ್ದು, ಪುರಾನ್ಪುರದ ಸಿಎಚ್ಸಿಯಲ್ಲಿ ಐವರು ಚಿಕಿತ್ಸೆಯನ್ನ ಪಡ್ತಾ ಇದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಇದೆ. ಅಷ್ಟಕ್ಕೂ ಏನಾಯ್ತು ಅಂತ ಡೀಟೇಲ್ ಆಗಿ ನೋಡೋದಾದ್ರೆ, ಡೆಹ್ರಾಡೂನ್ನ ಸೀಮಾ ಎಂಬುವವರು ಪತಿ ಮೂವರು ಮಕ್ಕಳ ಜೊತೆ ತಮ್ಮ ತವರು ಮನೆ ಇರುವ ರಾಹುಲ್ ನಗರಕ್ಕೆ ಆಗಮಿಸಿದ್ರು. ಕಳೆದ ಗುರುವಾರ ಅಂದ್ರೆ ಮೇ ಒಂಬತ್ತರ ರಾತ್ರಿ ಮೂವರು ಮಕ್ಕಳು ಸೇರಿ ಎಲ್ಲರೂ ಕೂಡ ಮ್ಯಾಗಿ ಹಾಗೂ ಅನ್ನವನ್ನ ಊಟ ಮಾಡಿದ್ದಾರೆ. ರಾತ್ರಿ ಮಲಗಿದವರೇ ಒಬ್ಬೊಬ್ಬರಾಗಿನೇ ಅಸ್ವಸ್ಥರಾಗಿದ್ದಾರೆ. ಎಲ್ರಿಗೂ ಕೂಡ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಶುಕ್ರವಾರ ಬೆಳಗ್ಗೆ ಎಲ್ಲರೂ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದ್ರೆ ಚಿಕಿತ್ಸೆ ಫಲಿಸದೆ ಹತ್ತು ವರ್ಷದ ಬಾಲಕ ಮೃತಪಟ್ಟಿದ್ದಾನೆ. ಥಟ್ಟಂತ ತಿನ್ಬೇಕು ಅಂದ್ರೆ ಎಲ್ಲರ ತಲೆಗೂ ಬರೋ ಆಪ್ಷನ್ ಅಂದ್ರೆ ಅದು ಮ್ಯಾಗಿ. ಆದ್ರೆ ಈಗ ಇದನ್ನ ತಿನ್ನೋದಕ್ಕೂ ಮೊದಲು ಒಂದು ಬಾರಿ ಅಲ್ಲ ನೂರು ಬಾರಿ ಯೋಚಿಸಬೇಕಾದಂತಹ ಪರಿಸ್ಥಿತಿ ಇದೆ. ಇನ್ನು ಈ ಘಟನೆ ಬಗ್ಗೆ ಮಾಹಿತಿ ಪಡೆದುಕೊಂಡಿರುವ ಆರೋಗ್ಯ ಇಲಾಖೆಯ ತಂಡ ಈ ಬಗ್ಗೆ ತನಿಖೆಯನ್ನು ಕೂಡ ಆರಂಭ ಮಾಡಿದೆ. ಮ್ಯಾಗಿ ಜೊತೆ ಅನ್ನ ತಿಂದಿದ್ದಕ್ಕೆ ಹೀಗಾಯ್ತಾ ಅನ್ನೋ ಶಂಕೆ ಕೂಡ ಇದೆ. ಎಲ್ಲದಕ್ಕೂ ತನಿಖೆಯ ನಂತರ ಉತ್ತರ ಸಿಗಲಿದೆ.